ಮತ್ತೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರೆ ದೇವರು ಮೆಚ್ತಾನ? ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದ ananthkumar hegde ಅವರು ಶಿರ್ಸಿಯಲ್ಲಿ ತಮ್ಮ ಮನೆಗೆ ಬಂದಂತಹ ಬಿಜೆಪಿ ಕಾರ್ಯಕರ್ತರು ಮತ್ತೆ ಮುಖಂಡರ ಜೊತೆಗೆ ಆಡಿರುವಂತಹ ಮಾತು. ಸೊ ಈ ಫಸ್ಟ್ ಲೈನ್ ನ ಸಂದೇಶ ಇಷ್ಟೇ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಮುಂದಿನ ವರ್ಷ ಅಂದ್ರೆ ಏಪ್ರಿಲ್ ಮೇ ತಿಂಗಳಲ್ಲಿ ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ ananth kumar hegde contest ಮಾಡ. ananth kumar hegde ಅವರು ತಮ್ಮ ನಿವಾಸಕ್ಕೆ, ಶಿರ್ಸಿಯಲ್ಲಿರುವಂತಹ ತಮ್ಮ ನಿವಾಸಕ್ಕೆ ಬಂದಂತಹ ಬಿಜೆಪಿ ಕಾರ್ಯಕರ್ತರು ಮತ್ತೆ ಸಂಸದರ ಜೊತೆಗೆ ಮಾತನಾಡಿದ್ದಾರೆ. ಏನ್ ಹೇಳಿದಾರೆ ಅಂತ ಹೇಳಿದ್ರೆ, 6 ಬಾರಿ ನನ್ನನ್ನು ಗೆಲ್ಲಿಸಿದಿರಿ, ನನಗೆ ಇನ್ನೇನ್ ಬೇಕು, ರಾಜಕೀಯದಿಂದ ದೂರ ಆಗಬೇಕು ಅಂತೇಳಿ ಕಳೆದ 3 ಅವಧಿಯಿಂದ ಹೇಳಿಕೊಂಡು ಬಂದಿದ್ದೇನೆ. ಜನ ನನ್ನನ್ನ ತಿರಸ್ಕರಿಸಿ ಹೊಸಬರ ಹೆಸರು ಹೇಳಲಿ ಅಂತೇಳಿ 3 ವರ್ಷಗಳಿಂದ ಸಾರ್ವಜನಿಕರ ಭೇಟಿ ಸಹ ಮಾಡಿರಲಿಲ್ಲ. ನಾನೇ ಮತ್ತೆ ಸ್ಪರ್ಧೆ ಮಾಡುವುದನ್ನ ಭಗವಂತನೂ ಒಪ್ಪುವುದಿಲ್ಲ. ಜಿಲ್ಲೆಯಲ್ಲಿ ಸಾಮರ್ಥ್ಯವುಳ್ಳವರು, ಆಕಾಂಕ್ಷಿತರು ಜಾಸ್ತಿ ಇದ್ದಾರೆ, ಅವರಿಗೂ ಅವಕಾಶ ಸಿಗಬೇಕು. ನಾನು ನಿಲ್ಲುತ್ತೇನೆ ಎಂದರೆ ವಿರೋಧ ಮಾಡುವವರು ಯಾರು ಇಲ್ಲ. ಆದರೆ ನಾನೇ ತುಂಬಾ ದಿನಗಳಿಂದ ರಾಜಕೀಯದಿಂದ ದೂರ ಆಗಬೇಕು ಅಂತೇಳಿ ನಿರ್ಣಯ ಮಾಡಿದ್ದೇನೆ. ಪಕ್ಷದ ಹಿರಿಯರಿಗೂ ಹೇಳಿದ್ದೇನೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ಖಂಡಿತ ತಲೆಬಾಗ್ತೇನೆ. ಈ ಪ್ರೀತಿ ವಿಶ್ವಾಸವನ್ನ ತಿರಸ್ಕರಿಸುವಂತಹ ಮೂರ್ಖತನವನ್ನ ಭಗವಂತ ನನಗೆ ನೀಡದೇ ಇರಲಿ ಅಂತ ಹೇಳಿ. ಸೊ ಆ ಮೂರ್ಖತನವನ್ನ ಪ್ರದರ್ಶನ ಮಾಡ್ತಾರೆ. ಒಂದು ವೇಳೆ ಪಕ್ಷದ ಕಾರ್ಯಕರ್ತರು ಮತ್ತು ಮುಖಂಡರು ಒತ್ತಾಯ ಮಾಡಿದ್ರು ಕೂಡ ಆ ಮೂರ್ಖತನವನ್ನ ಪ್ರದರ್ಶನ ಮಾಡಬೇಕಾಗತ್ತೆ ananth kumar hegde. ಕಾರಣ ಏನು ಅಂತ ಹೇಳಿದ್ರೆ, ಅವರೇ ಹೇಳಿದಾರಲ್ಲ, ಭಗವಂತನ ಒಪ್ಪುವುದಿಲ್ಲ. ಯಾವ ಭಗವಂತ? modi ಅವರು, ಪ್ರಧಾನಮಂತ್ರಿ narendra modi ಅವರು. ಸೊ ananth kumar hegde ತಾವಾಗಿಯೇ ಲೋಕಸಭಾ ಚುನಾವಣಾ ನಿವೃತ್ತಿಯನ್ನ ಘೋಷಿಸಲಿರುವ ಮತ್ತು ಘೋಷಿಸಿರುವ ಸಂಸದರ ಪಾಲಿಗೆ ಸೇರ್ಪಡೆಯಾಗಿದ್ದಾರೆ ಅನಧಿಕೃತವಾಗಿ. ಡಿ.ವಿ. ಸದಾನಂದಗೌಡ, ಉತ್ತರ ಲೋಕಸಭಾ ಕ್ಷೇತ್ರದ ಸಂಸದ, ಆಲ್ರೆಡಿ ಅನೌನ್ಸ್ ಮಾಡಿ ಆಗಿದೆ, ನಾನು ಕಂಟೆಸ್ಟ್ ಮಾಡಲ್ಲ ಲೋಕಸಭಾ ಚುನಾವಣೆಯಿಂದ. ಯಾರು ಹೇಳಿಸಿರುವುದು? ಎಗೇನ್ ಬಿಜೆಪಿಯ ರಾಷ್ಟ್ರೀಯ ಹೈಕಮಾಂಡ್. ಬಚ್ಚೇಗೌಡ ಅವರು ಹೇಳಿದ್ದಾರೆ, ನಾನು ಕೂಡ ಕಂಟೆಸ್ಟ್ ಮಾಡಲ್ಲ ಅಂತೇಳಿ. ಬಚ್ಚೇಗೌಡ ಅವರು ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ, modi ಅವರೇ ಕರೆದು ಹೇಳಿದ್ದಾರೆ ನಿಮಗೆ ಈ ಬಾರಿ ಟಿಕೆಟ್ ಕೊಡಲ್ಲ ಅಂತೇಳಿ. ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಸಂಸದ ಹಾಲಿ ಕೇಂದ್ರ ಸಚಿವ ನಾರಾಯಣ ಸ್ವಾಮಿ ಅವರು ಕೂಡ ಹೇಳಿದ್ದಾರೆ, ನಾನು ಕೂಡ ರಾಜಕೀಯ ಬಿಡಬೇಕು ಅಂತಿದ್ದೀನಿ ಅಂತ ಹೇಳಿ. ಟಿಕೆಟ್ ಸಿಗುತ್ತೆ ಅನ್ನೋದಾದ್ರೆ ಯಾವ ರಾಜಕಾರಣಿ ಕಂಟೆಸ್ಟ್ ಮಾಡಲ್ಲ ಅಂತ ಹೇಳ್ತಾರೆ. ಅದು ಕೂಡ ಮತ್ತೆ ಗೆದ್ದೇ ಗೆಲ್ತೀವಿ ಅನ್ನುವಂತಹ ಮೊಮೆಂಟಮ್ ಇದೆ ಅಂತೇಳಿ ಬಿಜೆಪಿ ಅವರೇ ಹೇಳ್ಕೊತಿರುವಾಗ ಯಾವ ರಾಜಕಾರಣಿ ಟಿಕೆಟ್ ಸಿಗೋದಕ್ಕೇನೆ ಫೈಟ್ ಮಾಡ್ತಾರೆ, ಟಿಕೆಟ್ ಸಿಗದೇ ಇದ್ರೆ ಬಂಡಾಯ ಹಿಡಿತಾರೆ. ಅಂಥದ್ರಲ್ಲಿ ರಾಜಕೀಯದಿಂದ ದೂರ ಇರಬೇಕು ಅಂತ ಹೇಳಿ ಯಾರು ಹೇಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ನ್ಯಾಷನಲ್ ಹೈಕಮಾಂಡ್. ಶಿವಕುಮಾರ್ ಉದಾಸಿ, ಹಾವೇರಿ ಲೋಕಸಭಾ ಕ್ಷೇತ್ರದ ಸಂಸದ, ನಿವೃತ್ತಿಯ ಮಾತುಗಳು ಒಂಥರ ವೈರಾಗ್ಯ ರಾಜಕೀಯ. ಇಷ್ಟು ದಿನ ಮಾಡಿ ಆಯ್ತು, ಸಾಕಾಯ್ತು, ಇಷ್ಟು ದಿನ MP ಆಗಿದ್ದೀನಿ, ಇಷ್ಟು ದಿನ ಕೇಂದ್ರ ಸಚಿವನಾಗಿದ್ದೀನಿ, ಸಾಕು ಜನಸೇವೆ ಅಂತ ಹೇಳಿ. ಕಾರಣ ಏನು ಅಂತ ಹೇಳಿದ್ರೆ, ಹೇಳಿದ್ರಲ್ಲ ಅವರು, ಭಗವಂತನೂ ಒಪ್ಪುವುದಿಲ್ಲ. ಯಾವ ಭಗವಂತ ಅಂತ ಹೇಳಿದ್ರೆ again it's Prime Minister Narendra Modi. So Lok Sabha ಕ್ಷೇತ್ರದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಈ ಬಾರಿ ananth kumar hegde contest ಮಾಡಲ್ಲ, ಬಿಜೆಪಿಯವರು ಟಿಕೆಟ್ ಕೊಡಲ್ಲ. ಸೊ ಬಿಜೆಪಿಯವರು ತಾವಾಗಿಯೇ ಬಿಡಬಹುದಾದಂತಹ ಕ್ಯಾಂಡಿಡೇಟ್ಗಳ ಲಿಸ್ಟ್ ನಲ್ಲಿ ತಮ್ಮ ಹೆಸರು ಕಾಣಿಸಿಕೊಳ್ಳದೇ ಇರುವುದಕ್ಕೂ ಮೊದಲೇ ತಾವಾಗಿಯೇ ನಾವು ರಾಜಕೀಯದಲ್ಲಿ ದೂರ ಇರಲಿಕ್ಕೆ ಬಯಸ್ತಾ ಇದ್ದೀನಿ ಅಂತ ಹೇಳಿ ಮಾನ ಉಳಿಸಿಕೊಳ್ಳುವಂಥದ್ದು ದೊಡ್ಡ ಕೆಲಸ. ಮತ್ತೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಂತಹ ಕ್ಷೇತ್ರಗಳಲ್ಲಿ ananth kumar hegde ಅವರು ಏನು ಬಿಜೆಪಿಯವರು ಟಿಕೆಟ್ ಕೊಟ್ಟು ಕೊಡದೆ ನಿರಾಕರಿಸಿದ್ರೆ ಬಂಡೆದ್ದು ನಾನು ಗೆಲ್ತೀನಿ ಅಂತ ಅನ್ನಕ್ಕಾಗಲ್ಲ. Because ಅಲ್ಲಿಯ ಫ್ಲೇವರೇ ಬೇರೆ, ರಾಜಕೀಯದ ಫ್ಲೇವರ್ ಬೇರೆ. ಡಿ.ವಿ. ಸದಾನಂದ ಗೌಡರು ಕೂಡ ಅಷ್ಟೇ, ಬಿಜೆಪಿಯವರು ಟಿಕೆಟ್ ಕೊಡಲ್ಲ ಅಂತ ಹೇಳಿದ್ರೆ ಇಲ್ಲ ನಾನು ಒಕ್ಕಲಿಗ ಸಮುದಾಯದ ದೊಡ್ಡ ನಾಯಕ, ನಾನು ನಿಲ್ತೀನಿ, ವಿನ್ ಆಗ್ತೀನಿ ಎನ್ನುವಂತಹ ತಾಕತ್ತಾಗ್ಲಿ ದಮ್ಮಾಗ್ಲಿ ಡಿ.ವಿ. ಸದಾನಂದ ಗೌಡರು ಇಲ್ಲ. ನಾರಾಯಣ ಸ್ವಾಮಿ ಕಥೆನೂ ಕೂಡ ಅಷ್ಟೇ, ಬಚ್ಚೇಗೌಡರದ್ದು ಅಷ್ಟೇ, ಉದಾಸಿಯವರ ಕತೆ ಕೂಡ ಅಷ್ಟೇ, ಎಲ್ಲರೂ ಕತೆ ಕೂಡ ಅಷ್ಟೇ. ಸೊ ಈ ರೀತಿ ಯಾರಿದ್ದಾರೆ ಅವರ ಬಾಯಲ್ಲಿ, ಈಗ ಈಶ್ವರಪ್ಪ ಬಾಯಲ್ಲೇ ಹೇಳ್ಸಿದ್ರಲ್ಲ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ, ಯಡಿಯೂರಪ್ಪನವ್ರ ಬಾಯಲ್ಲೇ ಹೇಳ್ಸಿದ್ರಲ್ಲ ಬಿಜೆಪಿಯ ರಾಷ್ಟ್ರೀಯ ಹೈಕಮಾಂಡ್. ಸೊ ಎಲೆಕ್ಷನ್ಗೆ ಹತ್ರ ಇರುವ ಹಿನ್ನೆಲೆಯಲ್ಲಿ ಬಿಜೆಪಿ ಇವರಿಬ್ಬರ ಬಾಯಲ್ಲೇ ಹೇಳಿಸಿ ಹೊಸಬರಿಗೆ ಹಾದಿಯನ್ನ ಕ್ಲಿಯರ್ ಮಾಡಿಸ್ತಾ ಇದೆ. ಸೊ ananth kumar hegde Lok Sabha ಚುನಾವಣೆಗೆ ಕಂಟೆಸ್ಟ್ ಮಾಡಲ್ಲ, ಅಧಿಕೃತ ಘೋಷಣೆ ಒಂದಷ್ಟೇ ಬಾಕಿ, ನಿವೃತ್ತಿಯ ಘೋಷಣೆ. ಉಳಿದಂತೆ ಎಲ್ಲವೂ ಕೂಡ ಏನು ನಾನೇ ಮತ್ತೆ ಸ್ಪರ್ಧೆ ಮಾಡುವುದನ್ನ ಭಗವಂತ ಒಪ್ಪುವುದಿಲ್ಲ ಅಷ್ಟೇ.